ಮೊಹರಂ ಶಾಂತಿ ಸಭೆ ಸೌಹಾರ್ದತೆ ಕಾಪಾಡಬೇಕು, ಡಿವೈಎಸ್ಪಿ ಮಲ್ಲೇಶಪ್ಪ ಹೇಳಿಕೆ. ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ಮೊಹರಂ ಹಬ್ಬ ಆಚರಣೆ ಆಚರಿಸಲಾಗುತ್ತಿದ್ದು, ಈ ಸಂದರ್ಭದಲ್ಲಿ ಎಲ್ಲ ಕೋಮಿನವರು ಪರಸ್ಪರ ಸೌಹಾರ್ದತೆ ಶಾಂತಿಯಿಂದ ವರ್ತಿಸಬೇಕು. ಈ ಮೂಲಕ ಹಬ್ಬವನ್ನ ಬಹು ಅರ್ಥಪೂರ್ಣವಾಗಿ ಧಾರ್ಮಿಕ ನೆಲೆಗಟ್ಟಿನಲ್ಲಿ ಆಚರಿಸಬೇಕು ಎಂದು ಡಿವೈಎಸ್ಪಿ ಮಲ್ಲೇಶಪ್ಪ ವಿ ಮಲ್ಲಾಪುರ್ ಕರೆ ನೀಡಿದರು. ಅವರು ಮೊಹರಂ ಶಾಂತಿ ಸಭೆಯಲ್ಲಿ ಮಾತನಾಡಿ, ಎಲ್ಲ ಕೋಮುಗಳ ಮುಖಂಡರು, ಜನಪ್ರತಿನಿಧಿಗಳು ತಮ್ಮ ತಮ್ಮ ಯುವಕರಿಗೆ ಹಾಗೂ ಮಕ್ಕಳಿಗೆ ಹಬ್ಬವನ್ನ ಸೌಹಾರ್ದತೆಯಿಂದ ಆಚರಿಸುವಂತೆ ತಿಳಿ ಹೇಳಬೇಕಿದೆ. ಶಾಂತಿ ಭಂಗ, ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬಂದಲ್ಲಿ ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿ ಶಿಸ್ತು ಕ್ರಮ ಜರುಗಿಸಲಾಗುವುದು ಎಂದು ಎಚ್ಚರಿಸಿದರು. ಹಬ್ಬ ಸಂಭ್ರಮಕ್ಕೆ ಆಚರಿಸಲಾಗುತ್ತಿದ್ದು ಸೌಹಾರ್ದತೆ ಕಾಪಾಡಿ ಧಾರ್ಮಿಕ ಸಾಂಪ್ರದಾಯಿಕ ಕಾರ್ಯಕ್ರಮಗಳನ್ನು ಶಾಂತಿ ಸುವ್ಯವಸ್ಥೆಯಿಂದ ಆಚರಿಸಬೇಕಿದೆ. ಹಬ್ಬದ ನೆಪದಲ್ಲಿ ಗುಂಪು ಘರ್ಷಣೆ, ಕೋಮು ಗಲಭೆಗಳಂತಹ ಕಾನೂನು ಬಾಹಿರ ಚಟುವಟಿಕೆಗಳು ಜರುಗದಂತೆ ಕಟ್ಟೆಚ್ಚರ ವಹಿಸಿದ್ದು, ಅಂತಹ ಘಟನೆಗಳಲ್ಲಿ ಭಾಗಿಯಾದವರನ್ನ ಹಾಗೂ ಪ್ರಚೋದಿಸುವವರ ವಿರುದ್ಧ ಕಾನೂನು ರೀತಿ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಲಾಗುವುದು ಎಂದರು. ಕೆಲವೆಡೆಗಳಲ್ಲಿ ಈ ಹಿಂದೆ ಅಹಿತಕರ ಘಟನೆಗಳು ಜರುಗಿದ್ದು, ಘಟನೆಗೆ ಕಾರಣವಲ್ಲದವರು ಕಾನೂನು ರೀತಿ ಶಿಕ್ಷೆಗೆ ಒಳಗಾಗಿದ್ದಾರೆ. ಸಂಭ್ರಮಿಸುವ ಹಬ್ಬದ ಸಂದರ್ಭದಲ್ಲಿ ಹಾಗಾಗಬಾರದು. ಅದಕ್ಕಾಗಿ ಇಲಾಖೆಯೊಂದಿಗೆ ಸಾರ್ವಜನಿಕರು, ನಾಗರಿಕರು, ಯುವಕರು ಸಹಕರಿಸಬೇಕಿದೆ ಎಂದರು. ಸಿಪಿಐ ಸುರೇಶ್ ತಳವಾರ್, ಪಿಎಸ್ಐ ಪ್ರಕಾಶ್ ವೇದಿಕೆಯಲ್ಲಿದ್ದರು. ಹಿಂದೂ, ಮುಸಲ್ಮಾನ ಸೇರಿದಂತೆ ವಿವಿಧ ಸಮುದಾಯಗಳ ಮುಖಂಡರು, ನಾಗರಿಕರು, ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. Vijay Vrishabhendra, N K S T V four news, Kudligi.
ಇದು ಮೊಹರಂ ಹಬ್ಬ ಅಂತಂದ್ರೆ ಹಿಂದೂ ಮುಸ್ಲಿಂ ಬಾಂಧವರು ಇಬ್ಬರು ಮಾಡ್ತಾರೆ. ಮತ್ತೆ ಹೆಚ್ಚು ಪಾಲು ಹಿಂದೂ ಬಾಂಧವರೇ ಭಾಗವಹಿಸ್ತಾರೆ. ನಾವು ಹೋದ ಸರಿನೂ ನಾವು ನೋಡಿದ್ದೀವಿ. ಈಗ ಎಷ್ಟೋ ಕಡೆ ಈಗ ಗಲಾಟೆ ಮಾಡ್ಕೊಂಡು ಕೇಸ್ ಆಗಿ ಬ್ಯಾನ್ ಆಗಿದಾವು, ನಮಗೆಲ್ಲ ಗೊತ್ತಿದೆ. ಕನ್ಸೀಲ್ ಆಗಿದೆ, ಕಲ್ಲಳ್ಳಿ ಆಗಿದೆ, ಐಗಳಿ ಮಲ್ಲಾಪುರ ಆಗಿದೆ. ಹಾಗಾಗಿ ತಾವೆಲ್ಲರೂ ಮುಖಂಡರುಗಳು ಆ ದಿವಸ ಇದ್ದುಬಿಟ್ಟು ನಮಗೆ ಸಹಕಾರ ನೀಡಬೇಕು. ಯಾಕಂದ್ರೆ ಮುಖಂಡರುಗಳು ಈ ಸಭೆಗೆ ಬರ್ತೀರಿ, ಅಲ್ಲಿ ಹುಡುಗರು ಆ ಭಾಗವಹಿಸ್ತಾರ, ಅವ್ರಿಗೆ ನಾವು ತಿಳುವಳಿಕೆ ಹೇಳಕ್ಕಾಗಲ್ಲ. ಯಾಕಂದ್ರೆ ಹೋದ ವರ್ಷ ನಾವು ನೋಡಿದ್ವಿ, ಈ ಕೊತ್ತಲಂಜನ ದೇವಸ್ಥಾನದಿಂದ ಈ ತಗೊಂಡ್ರು ಅವ್ರು, ಏಳನೇ ವಾರ್ಡ್ನಿಂದ ಇವ್ರು ಐದನೇ ವಾರ್ಡ್ ತಗೊಂಡ್ರು, ಅವ್ರನ್ನೆಲ್ಲ ಆ ಕಡೆ ಕಳಿಸ್ಬಿಟ್ವಿ ನಾವು. ಅದ್ ಹೇಗೆ ಬಂದ್ರೆ ಗೊತ್ತಾಗಿಲ್ಲ, ಸಡನ್ ಆಗಿ ನಾವೆಲ್ಲ ಕೆ ಎಸ್ ಆರ್ ಪಿ ನಾವು ಗಲಾಟೆ ಆಗಿದೆ. ಇದು ಈ ಹಿಂದೂ ಮುಸ್ಲಿಮ್ಗಳೆಲ್ಲ ಈಗ ಈ ಏಳನೇ ವಾರ್ಡು ಐದನೇ ವಾರ್ಡು ಇಬ್ಬರು ಹಿಂದೂ ಬಾಂಧವರವ್ರು. ಹಾಗಾಗಿ ನಮ್ಗೆ ಏನಾಗುತ್ತೆ ಅಂದ್ರೆ ಒಂದ್ ಸಣ್ಣ ಘಟನೆ ಆದ್ರೂ ಅದು ಬೇರೆ ತರ ತಿರುಗುತ್ತೆ. ಆಮೇಲೆ ಮೇಲಾಗಿ ಇಲ್ಲಿ ಈಗ ಈಗ ನಾಳೆ ನಾವು ಪೂಜೆ ಮಾ ಇದು ಮಾಡ್ತಾರೆ, ಮೈ ತೊಳೆದು ಮುಖ ತೊಳೆದ್ಬಿಟ್ಟು ದೇವ್ರು ಕೂಡಿಸ್ತಾರೆ. ಹನ್ನೊಂದನೇ ತಾರೀಕಿಂದ ನಾವು ಕಾರ್ಯಕರ್ತರು ವಾಲಂಟಿಯರ್ಸು ಅಲ್ಲಿ ಇರ್ಬೇಕು. ಹಗಲಿ ರಾತ್ರಿ ನಮ್ಮ ಒಬ್ಬೊಬ್ರು ಹೋಮ್ ಗಾರ್ಡ್ಸ್ ಒಬ್ಬೊಬ್ರು ಇರ್ತಾರ, ಎಲ್ಲಾ ಕಡೆ ನಾವು ಮೆನ್ ಕೊಡಕ್ಕಾಗಲ್ಲ.
ಕಂಟಿನ್ಯೂ ಆಗಿ ವಾಲಂಟಿಯರ್ಸ್ ಎಲ್ಲ ಇರ್ಬೇಕು ಅವ್ರ ಜೊತೆಗೆ. ಆ ನಂತರ ಅವತ್ತು ಏನು ರಾತ್ರಿ ಕತ್ತಲ್ ರಾತ್ರಿ ಇರ್ತದಲ್ಲ, ಆ ದಿವಸ ಈ ಸುರೇಶ್ ಅವ್ರು ಹೇಳಿದಂಗೆ ಕಾಲು ತುಳಿದು ಅಥವಾ ಏನೋ ಒಂದು ಬೆಂಕಿಗೆ ಇದಾಗಿ ಬಹಳಷ್ಟು ಅನಾಹುತ ಆಗುತ್ತೆ. ಅದಕ್ಕೆ ನಾವೆಲ್ಲರೂ ಜಾಗ್ರತೆ ವಹಿಸ್ಬೇಕು. ಸ್ವಲ್ಪ ನಾವು ಏನ್ ಪೊಲೀಸರು ಏನ್ ಹೇಳ್ತಾರ ಅಥವಾ ಮುಖಂಡರು ಏನ್ ಹೇಳ್ತಾರ ಕೇಳ್ಬೇಕು ಅದು. ಆಮೇಲೆ ನಿಮ್ ನಿಮ್ಮ ಹುಡುಗರಿಗೆ, ನಿಮ್ ನಿಮ್ಮ ಇವ್ರಿಗೆ, ಮಕ್ಕಳಿಗೆ ಅವ್ರಿಗೆಲ್ಲ ತಿಳುವಳಿಕೆ ಹೇಳ್ಬೇಕು ಅವ್ರಿಗೆ. ಯಾಕಂದ್ರೆ ಅವರು ಏನೋ ಸ್ವಲ್ಪ ಜೋಶ್ ಇರ್ತಾರ, ಇನ್ ಕೆಲವರು ಯಾಕಂದ್ರೆ ಇದು ದೇವ್ರ ಕಾರ್ಯ, ಇದು ನಾವು ಶಾಂತ ರೀತಿಯಿಂದ ಆ, ಎಲ್ಲರೂ ಭಾಗವಹಿಸಿ ಮತ್ತು ನಮ್ಗೆಲ್ಲ ಪೊಲೀಸರಿಗೆ ನೀವು ಸಹಕಾರ ನೀಡಬೇಕು. ಪೂರ್ತಿ ನಾವು ರಾತ್ರಿ ಎಲ್ಲ ಇರ್ತೇವೆ, ನಾವು ಮುಗಿಯೋವರೆಗೂ, ಮುಗಿದ್ ನಿಮ್ಮ ಮನೆವರೆಗೂ ಹೋಗೋವರೆಗೂ ನಾವು ಅಲ್ಲಿಂದ ಕಾಲು ತೆಗೆಯಲ್ಲ. ಬಟ್ ನಾವು ಎಷ್ಟು ಕೇರ್ಫುಲ್ ಆಗಿದ್ರು ಕಡಿಮೆನೆ. ಆ, ಈ ಮುಖಂಡರುಗಳು ಹೋದ್ರಿ ಶಿವಣ್ಣ ಬಂದಿದ್ರು, ಶಿವಣ್ಣನ ನಿಂತು ಮಾಡಿದ್ರು. ಈ ಸರಿ ಶಿವಣ್ಣ ಯಾಕೋ ಬಂದಿಲ್ಲ. ಆ ಮತ್ತೆ ಈಗ ಶಿವಣ್ಣರಾಗ್ಲಿ, ನಮ್ಮ ರಾಘವರಾಗ್ಲಿ, ಎಲ್ಲ ಮುಖಂಡರು ಇದ್ದು, ಮತ್ತೆ ನಮ್ಮ ಗೋಸರಿ ಇವರು ಇದ್ರು, ಹ್ಮ್ ಆ, ದುರ್ಗೇಶ್ ಅವರು ಎಲ್ಲರೂ ಇದ್ದು ಇದು ಹಬ್ಬ ಆಚರಿಸ್ಬೇಕು ನಾವು ಇದು. ಯಾಕಂದ್ರೆ ಇದು ನಾವ್ ಹೇಳ್ದಂಗೆ ಹಿಂದೂ ಮುಸ್ಲಿಮ್ಸು ಎರಡೂ ಬಾಂಧವರು ಸೇರ್ಕೊಂಡು ಮಾಡೋದು. ಹೆಚ್ಚು ಪಾಲು ಹಿಂದೂ ಬಾಂಧವರೇ ಇರ್ತಾರೆ. ಹಾಗಾಗಿ ಇದು ಯಾವುದು ಸಣ್ಣ ಘಟನೆ ನಡೆದಂಗೆ ನೋಡ್ಕೊಂಡು ನಮ್ಗೆಲ್ಲ ಸಹಕಾರ ನೀಡ್ತೀರಿ ಅಂತ ಕೇಳ್ಕೊಂಡು ನಾನು ಎರಡು ಮಾತು ಜೈ ಹಿಂದ್.